ನಮಸ್ತೆ. ಇದೇ ಇಪ್ಪತ್ತೈದು ಜನವರಿ ಅಂದರೆ ನಾಳೆ ಶನಿವಾರ ಬಸವ ಅಕ್ಯು ಅಕಾಡೆಮಿಯಿಂದ ಫ್ರೀ ಕ್ಯಾಂಪ್ ಇದೆ. ಸೊ ಇದು ಒಂದು ನಿಮ್ಮ ರೋಗವನ್ನು ತಪಾಸಣೆ ಮಾಡುವಂಥದ್ದು, ಹಾಗೆ ನಿಮಗೆ ಏನು ಪ್ರಾಬ್ಲಮ್ ಇದೆ ಅದನ್ನು ನಾವು ಐಡೆಂಟಿಫೈ ಮಾಡಿ ಫ್ರೀಯಾಗಿ ಟ್ರೀಟ್ಮೆಂಟ್ ಕೊಡ್ತಾರೆ. ಬಸವ ಅಕ್ಯು ಅಕಾಡೆಮಿ ನೀವೀಗ ಆಲ್ರೆಡಿ ನೋಡಿದ್ದೀರಾ. ನಾವು ಔಷಧಿ ರಹಿತ ಒಂದು ಚಿಕಿತ್ಸೆಯನ್ನು ಮಾಡ್ತೀವಿ, ಡ್ರಗ್ಲೆಸ್ ಥೆರಪಿಯನ್ನು ಮಾಡ್ತೇವೆ. So acupressure, colour therapy, seed therapy, ಹಾಗೆ ಅರಿಕ್ಯುಲರ್ ಥೆರಪಿ ಕೂಡ ನಾವು ಇಲ್ಲಿ ಮಾಡ್ತೇವೆ. ಸೊ ಇದೆಲ್ಲವನ್ನ ಇದರೆಲ್ಲರ ಉಪಯೋಗವನ್ನು ನೀವು ತಗೊಳ್ಳಿ. ಹುಬ್ಳಿಯಿಂದ ಮತ್ತು ಹಾಗೆ ದಾವಣಗೆರೆಯಿಂದ ನಮ್ಮ ಹೀಲರ್ಸ್ ಬರ್ತಾ ಇದ್ದಾರೆ. ಹಾವೇರಿಯ ಹೀಲರ್ ನಾನಿದ್ದೇನೆ. ಸೊ ನಿಮ್ಮೆಲ್ಲರ ಒಂದು ಆರೋಗ್ಯದ ತಪಾಸಣೆ ಹಾಗೂ ನಿಮಗೆ ಟ್ರೀಟ್ಮೆಂಟ್ನ ಕೊಡುವಂತಹ ಕೆಲಸವನ್ನು ನಾಳೆ ಮಾಡ್ತೇವೆ. ದಯವಿಟ್ಟು ನಾಳೆ ರಾಮ ಮಂದಿರದಲ್ಲಿರುತ್ತೆ, ಹಾವೇರಿಯಲ್ಲಿ ವೀರಭದ್ರೇಶ್ವರ ಕಲ್ಯಾಣ ಮಂಟಪದ ಹತ್ತಿರ ಹಾಗೂ ಚೂರಿ ಕಾಂಪ್ಲೆಕ್ಸ್ ಎದುರುಗಡೆ ಇರುತ್ತೆ. ಎಲ್ಲರೂ ಬನ್ನಿ. ಹತ್ತು ಗಂಟೆಗೆ ಸ್ಟಾರ್ಟ್ ಆಗುತ್ತೆ, ಒಂದೂವರೆವರೆಗೂ ಇರುತ್ತೆ. ಒಂದು ಈ ಒಂದು ಕ್ಯಾಂಪಿನ ಸದುಪಯೋಗವನ್ನು ಪಡ್ಕೊಳ್ಳಿ. ನಮಸ್ತೆ.